ನಮಸ್ತೆ ವೀಕ್ಷಕರೇ, ನಿನ್ನೆ ಅಷ್ಟೇ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಏನು ವಲಸೆ ಹಕ್ಕಿಗೆ ತುಮಕೂರಿನ ಜನತೆ ನೆಲೆ ಕಲ್ಪಿಸಿದ್ದಾರೆ. ಅಂದ್ರೆ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣನವರು ಬಹುಮತಗಳಿಂದ ಗೆಲುವನ್ನ ಸಾಧಿಸಿರುವಂಥದ್ದು. ಏನು ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು, ಸೋಮಣ್ಣನವರು ಹೊರಗಿನವರು, ತುಮಕೂರಿನ ಜನತೆ ಮಣೆ ಹಾಕಲ್ಲ, ಏನು ಕೆಲಸಗಾರರಾದಂತಹ ಮುದ್ದನ್ಮೇಗೌಡರಿಗೆ ಮಣೆ ಹಾಕ್ತಾರೆ ಅಂತ. ಬಟ್ ಈ ಎಲ್ಲವನ್ನು ಕೂಡ ತುಮಕೂರಿನ ಜನತೆ ಸುಳ್ಳು ಮಾಡಿದ್ದಾರೆ. ಆದರೆ ಬಹುಮತಗಳಿಂದ ಈಗ ವಿ ಸೋಮಣ್ಣನವರು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥದ್ದು. ಇದ್ರ ಬಗ್ಗೆ ತುಮಕೂರಿನ ಜನತೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಿನ್ನೆ ಫಲಿತಾಂಶ ಹೊರಬಿದ್ದಿರುವಂಥದ್ದು ಲೋಕಸಭಾ ಚುನಾವಣೆದು, ಬಹುಮತಗಳ ಅಂತರದಿಂದ ವಿ ಸೋಮಣ್ಣನವ್ರು ಗೆದ್ದಿದ್ದಾರೆ.
ಹಾಂ
ಅಂದ್ರೆ ಹೊರಗಿನವರು Tumkur ಜನ ಮಣೆ ಹಾಕಲ್ಲ ಅಂತಿದ್ರು, ಈಗ ಬಹುಮತಗಳ ಅಂತರದಿಂದ ಗೆದ್ದಿರೋದು.
ಹಾಂ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ಹಂಗೇನಿಲ್ವಲ್ಲ, ಈಗ ಅಯ್ಯೋ ರಾಹುಲ್ ಗಾಂಧಿನೇ ವಾಯ್ನಾಡ್ಗೆ ಹೋಗೋರು, ಅವರು ಹೊರ್ಗಡೆ ತಾನೆ, ಅವರು ಗೆದ್ದವರಲ್ಲ, ಹಂಗೇನೆ ಇದೂ ಅಷ್ಟೇ.
ಯಾವ ಕಾರಣಕ್ಕೆ ಸೋಮಣ್ಣನವ್ರಿಗೆ ಮತ ಬಿದ್ದಿರ್ಬೋದು?
ಮೋದಿ ಹೆಸ್ರಿಗೆ ಬಿದ್ದಿದೆ ಓಟು,
ಮೋದಿ ಅವ್ರನ್ನ ನೋಡ್ಕೊಂಡು ಸೋಮಣ್ಣಂಗ್ ಮತ ಹಾಕಿದ್ರು.
ಮೋದಿ ಹೆಸ್ರಿಗೆ ಬಿದ್ದಿರೋದು ಓಟು.
ಮುದ್ದನ್ಮೇಗೌಡರು ಸ್ಥಳೀಯ ನಾಯಕರು ಕೆಲಸ ಮಾಡಿದ್ದಾರೆ, ಅವ್ರು ಯಾಕೆ
ಅಲ್ಲ ಹೇಳ್ದಲ್ಲ, ಮೋದಿ ಅಂತಾನೆ ಮುದ್ದನ್ಮೇಗೌಡ್ರು ಇದ್ರಲ್ಲಿ ನಿಂತಿದ್ರೆ, BJPಲಿ ನಿಂತಿದ್ರೆ ಅವ್ರಿಗೆ ಗೆದ್ದಿರೋರು ಅಷ್ಟೇ.
ಸೋಮಣ್ಣ ಅವ್ರು ಕೆಲಸ ಮಾಡ್ತಾರೆ ಅಂತ
ಅಲ್ಲೇ ಬೆಂಗಳೂರಲ್ಲಿ ಮಾಡೋರೆ ಅಂತ ಹೇಳ್ತಿದ್ರು, ನೋಡಬೇಕು.
ಇಲ್ಲಿ ತುಮಕೂರಲ್ಲೂ ಮಾಡ್ತಾರೆ ಅನ್ನೋ ಭರವಸೆ ಇದೆಯಾ?
ಹಾಂ, ನೋಡಬೇಕು ಏನು ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ.
ಸೋಮಣ್ಣ ಅವ್ರು ಗೆದ್ದಿದ್ದಾರೆ, ಏನ್ ಹೇಳ್ತೀರಾ?
ಸೋಮಣ್ಣರು ಗೆದ್ದಿದ್ದಾರೆ ಅಂದರೆ ನಾವೆಲ್ಲ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲಿಸಿದ್ದೀವಿ. ಅವರು ಮುಂದೆ ನಿಂತ್ಕೊಂಡು ಅವ್ರ ಕರ್ತವ್ಯನ ಅವ್ರು ಮಾಡಬೇಕು, ಮುಂದೆ ಬರಬೇಕು ಅನ್ನೋ ಒಂದು ಇದಿದ್ದರೆ ಎಲ್ಲ ಜನಗಳಿಗೆ ಒಳ್ಳೇದು ಮಾಡಬೇಕು, ಎಲ್ಲ ಥರದನ್ನು ಒಳ್ಳೆ ಥರನೇ ಮಾಡ್ಕೊಂಡು ಹೋಗ್ಬೇಕು.
ಏನ್ ಅಭಿವೃದ್ಧಿ ಆಗ್ಬೇಕು? ಏನ್ ಅಭಿವೃದ್ಧಿ ಆಗ್ಬೇಕು?
ಏನು ಅಭಿವೃದ್ಧಿ ಆಗಬೇಕಂದ್ರೆ ತುಮಕೂರಿಗೆ ನೀರು, ಒಂದು ರೋಡಾಗಲಿ, ಹಳ್ಳ ದಿಣ್ಣಿಗಳಾಗಲಿ ಎಲ್ಲ ಸರಿಪಡಿಸ್ಬೇಕು. ಅವರು ಮುಂದೆ ನಿಂತ್ಕೊಂಡು ಅವರೆಲ್ಲ ಹೋಗಿ ಕುತ್ಕೊಳ್ಳೋದಲ್ಲ, ಬಂದು ತುಮಕೂರಿನಲ್ಲಿ ಏನು ತೊಂದರೆ ಇದೆ, ಏನು ಜನಗಳಿಗೆ ಬೇಕು ಅನ್ನೋದನ್ನು ಮಾಡಬೇಕು.
ಮುದ್ದನ್ಮೇಗೌಡರು ಕೂಡ ಕೆಲ್ಸಗಾರರು, ಅವ್ರು ಯಾಕೆ ಎಲ್ಲೇ ಏಟ್ ಬಿತ್ತು ಅಂತ?
ಅದು ನಮಗೆ ಗೊತ್ತಿಲ್ಲ. ನಾವು BJPಗೆ ಹಾಕಿರೋದು.
ಹಾ ಸರಿ.
ಹಾಂ, ಮೋದಿಯವರು ಬರಬೇಕು, ಮೋದಿಯವರು ಅಧಿಕಾರದಲ್ಲಿ ಇರಬೇಕು ಅಂತಲೇ ಸೆಂಟ್ರಲಲ್ಲಿ ನಾವು BJPನ ಗೆಲ್ಲಿಸಿದ್ವಿ. ಅದೇ ನಮಗೆ ಗ್ಯಾರಂಟಿಯಿಂದ ತುಂಬ ತೊಂದರೆ ಆಗಿದೆ.
ಗ್ಯಾರಂಟಿಯಿಂದ ತೊಂದರೆ ಆಗಿದ್ಯಾ?
ನಮಗೆ ಆಟೋ ಚಾಲಕರಿಗೆ ತುಂಬಾ ತೊಂದರೆ ಆಗಿದೆ. ಅವರಿಗೆ ಈಗ ಏನು ಬಸ್ ಫ್ರೀ ಬಿಟ್ಟಿದ್ದಾರೆ, ನಮಗೂ ಒಂದು ಸ್ವಲ್ಪ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು. ಗ್ಯಾಸ್ ರೇಟ್ ಕಮ್ಮಿ ಮಾಡಬೇಕು. ಮೇಲಾಗಿ ಬಸ್ಸು ಫ್ರೀ ಯಾರಿಗೆ ಮಾಡಬೇಕು ಅವ್ರಿಗೆ ಮಾಡಬೇಕು, ಎಲ್ಲರಿಗೂ ಮಾಡಿದರೆ ಪ್ರಯೋಜನ ಇಲ್ಲ.
ಅದು ರಾಜ್ಯ ಸರ್ಕಾರದ್ದು,
ರಾಜ್ಯ ಸರ್ಕಾರದ್ದಾಗಲಿ ಕೇಂದ್ರ ಸರ್ಕಾರದ್ದೇ ಆಗಲಿ ಮಾಡಬೇಕು.
ಇವ್ರು ಮಾಡಕ್ ಬರಲ್ಲ.
ಇವರು ಪ್ರಯತ್ನ ಮಾಡಿದರೆ ಆಗುತ್ತೆ.
ಮಾನ್ಯ ಸೋಮಣ್ಣರಿಗೆ ಅಭಿನಂದನೆ, ಹೃತ್ಪೂರ್ವಕ ಅಭಿನಂದನೆಗಳು. ನಾವು ಬೀದಿ ಬದಿ ವ್ಯಾಪಾರಸ್ಥರು ಮಾತಾಡ್ತಾ ಇರೋದು. ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಳ್ಳೇದು ಮಾಡಲಿ, ಜನಸಾಮಾನ್ಯರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಲಿ, ಒಳ್ಳೆಯ ಮಕ್ಕಳಿಗೆ ಅಭಿವೃದ್ಧಿ ಆಗಂಗೆ ಒಂದು ಒಳ್ಳೆ ಕೆಲಸ ಮಾಡಲಿ ಮುಂದೆ ನಿಂತು. ಆಮೇಲೆ ಏನಂತಂದರೆ ಎಲ್ಲದು ಒಳ್ಳೆಯದಾಗಲಿ ಅಂತ ಹೇಳ್ತಾ, ಸೋಮಣ್ಣವರು ಒಳ್ಳೆ ಮತ ಜಾಸ್ತಿ ತಗೊಂಡು ಅಭಿನಂದಿಸಿದ್ದಾರೆ.
ಸೋಮಣ್ಣ ಅವ್ರು ಗೆದ್ದವ್ರೆ.
ಸೋಮಣ್ಣವರು BJP ಗೆದ್ದಿಂದ ತುಮಕೂರಿಂದ ಗೆದ್ದವ್ರೆ, ನಮಗೆಲ್ಲ ಸಂತೋಷನೇ. ದೇಶದಲ್ಲಿ ನರೇಂದ್ರ ಮೋದಿಗೆ ಇನ್ನೂ ಒಂದು 60-70 ಸೀಟ್ ಬರಬೇಕಾಗಿತ್ತು. ಆದರೆ ಜನರು ಈ ಫ್ರೀಗೋಸ್ಕರ ಕಮ್ಮಿ ಮಾಡಿ ನಮ್ಮ ಉತ್ತಮ ಜನನಾಯಕನನ್ನು ಕಮ್ಮಿ ಮಾಡಿಬಿಟ್ಟು ಓಟಿನ ಪರ್ಸೆಂಟೇಜ್ನ ಸ್ವಲ್ಪ ಕಾಂಗ್ರೆಸ್ಗೆ ಕೊಟ್ಟವ್ರೆ. ಜನ ತಪ್ಪು ತಿಳುವಳಿಕೆಯಿಂದ ಉತ್ತಮ ಆಡಳಿತಗಾರನ ನಾವು ಕಳ್ಕೊತಾ ಇದ್ದೀವಿ. ನರೇಂದ್ರ ಮೋದಿ ಥರ ಎಲ್ಲರೂ BJP ಒಳಗೆ ನರೇಂದ್ರ ಮೋದಿ ಎಷ್ಟು ಥರ ಕಷ್ಟಪಡ್ತಾರೋ ಅದೇ ಥರ ನಮ್ಮ ಸೋಮಣ್ಣವರು Tumkur ನಗರದ Tumkur ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲರ ನಮ್ಮ ಆಟೋ ಚಾಲಕರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಪ್ರತಿಯೊಬ್ಬರದ್ದು ಕಷ್ಟ ಸುಖಗಳನ್ನ ಇದು ಮಾಡಿಕೊಂಡು ಎಲ್ಲ ಉತ್ತಮ ನಾಯಕನಾಗಿ ಬೆಳಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಸೋಮಣ್ಣ ಅವ್ರು ಗೆದ್ದಿದ್ದಾರೆ ಬಹುಮತಗಳಿಂದ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೋಮಣ್ಣವ್ರು ಗೆದ್ದಿರೋದು ಭಾರಿ ಅನುಕೂಲ. ಆಮೇಲೆ ಇಲ್ಲಿ ಇಷ್ಟು ವರ್ಷದಿಂದ MP Basavaraj ಇದ್ರಲ್ಲ, ಏನು ಅನುಕೂಲ ಏನೂ ಮಾಡಿರಲಿಲ್ಲ. ಈಗ ಅವ್ರು ಗೆದ್ದಿರೋದ್ರಿಂದ ನಮಗೂ ಒಂದು ಸ್ವಲ್ಪ ಖುಷಿ ಐತಿ. ಯಾಕಂದರೆ ಹೊಸಬ್ರು ಕೆಲಸ ಬಂದು ಮಾಡೋ ಅಂಥದ್ದು ಇವಾಗ ತೋರಿಸ್ತಾರಂತ ನಮ್ಗೆ ನಂಬಿಕೆ ಐತಿ. ಇಲ್ಲಿ ರೈಲ್ವೆ ಇದ್ರದ್ದು ಐತ್ರಲ್ಲ, ಅದು ಸ್ವಲ್ಪ ಬ್ರಿಡ್ಜ್ಗಳೆಲ್ಲ ಇದು ಮಾಡಬೇಕಾಯ್ತು ಪಬ್ಲಿಕ್ಕಿಗೆ ಅನುಕೂಲ ಅಂದರೆ ಅದು. ಆಮೇಲೆ ನಮ್ಮ Tumkur ಸ್ವಲ್ಪ ಇಂಪ್ರೂವ್ ಮಾಡೋ ಅಂಥದ್ದು. ಮೊದಲಿಂದ MP ಇದ್ದವರೇ ಮಾಡಿಲ್ಲ, ಈಗಾದರೂ ಮಾಡ್ತಾರಂತ ನಮಗೆ ನಂಬಿಕೆ ಐತಿ.
ಕಾಂಗ್ರೆಸ್ನವರು ಗ್ಯಾರಂಟಿಗಳು ಕೊಟ್ರು, ಗ್ಯಾರಂಟಿಗಳು ವರ್ಕ್ ಆಗ್ಲಿಲ್ವಾ?
ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಟರು ಅಂದರೆ ಅದು ತಗೊಂಡಿರೋರು ಯಾರೋ ಹಾಕಿರ್ತಾರೆ, ಯಾರೋ ಬಿಟ್ಟಿರ್ತಾರೆ. ಅದ್ರ ಮೇಲೆ ಅದು ಅಂದರೆ ಒಬ್ಬೊಬ್ರದ್ದು ಒಂದೊಂದು ಮೈಂಡ್ ಇರ್ತದೆ, ಆ ಮೈಂಡಿನ ಮೇಲೆ ಅವ್ರಿಗೆ ಇದಾಗಿರ್ತದೆ. ನಮಗೇನ ಸೋಮಣ್ಣವ್ರು ಬಂದಿರೋದು ಅನುಕೂಲ.
ಸೋಮಣ್ಣ ಅವ್ರು ಗೆದ್ದಿದ್ದಾರೆ, ಏನ್ ಹೇಳ್ತೀರಾ ಬಹುಮತಗಳಿಂದ?
ಸೋಮಣ್ಣವ್ರು ಗೆದ್ದಿರೋದು ನಮ್ಮ Tumkur ಜಿಲ್ಲೆಯ ಜನತೆಗೆಲ್ಲ ಬಹಳ ಸಂತೋಷದಾಯಕವಾದ ವಿಚಾರ. ಯಾಕೆ ಅಂತಂದರೆ ಅವ್ರ ಹಿಂದೆ 2 ಸರಿ MLC ಆಗಿದ್ದರು, 6 ಬಾರಿ MLA ಆಗಿದ್ದರು. ಅವ್ರ ಕ್ಷೇತ್ರನೆಲ್ಲ ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಮೇಲಾಗಿ JDS BJP coalition ಆಗಿ ಇಬ್ಬರು ನಿಂತು ಜೊತೆ ಜೊತೆಯಾಗಿ 1,75,000 ಲೀಡಿಂಗ್ನಲ್ಲಿ ಸೋಮಣ್ಣವ್ರು ಗೆದ್ದಿದ್ದಾರೆ. ಬಹಳ ಸಮೃದ್ಧವಾದ Tumkur ಜಿಲ್ಲೆನ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಹಾಗೆಯೇ ಅವರಿಗೆ ಕೇಂದ್ರದಲ್ಲೂ BJPನ ಸರ್ಕಾರ ಬಂದು ಹೆಚ್ಚಿನ ಮೊತ್ತದ ಅನುದಾನ ತಂದು ನಮ್ಮ Tumkur ಜಿಲ್ಲೆನ ನಂಬರ್ 1 ಜಿಲ್ಲೆಯಾಗಿ ಮಾಡ್ತಾರೆ ಎಂಬ ಉದ್ದೇಶ ಇದೆ, ಆ ನಂಬಿಕೆ ಇದೆ. ಅದನ್ನು ಉಳಿಸ್ಕೊಂತಾರೆ ಅಂತ ನಮಗೆ ಮಂದಟ್ಟಾಗಿದೆ. ಆದ್ದರಿಂದ ಒಳ್ಳೇದು ಅವ್ರು ಗೆದ್ದಿರೋದು ಮೇಡಮ್.
ಏನ್ ಅಭಿವೃದ್ಧಿ ಮಾಡ್ಕೊಡ್ಬೇಕು?
ಈಗ ನಮ್ಮ Tumkur ಜಿಲ್ಲೆಗೆ ರೈಲ್ವೆ ಸ್ಟೇಷನ್ ಆಗಲಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಬೇಕು. ಮೇಲಾಗಿ Tumkur ಜಿಲ್ಲೆ ಒಳಗೆ ರೋಡ್ಗಳು ಅಭಿವೃದ್ಧಿ ಆಗಬೇಕು. ಮೇಲಾಗಿ ಸರ್ಕಾರಿ ಶಾಲೆಗಳಿಗೆ ಬಿಲ್ಡಿಂಗ್ ಆಗಬೇಕು, ಸರ್ಕಾರ ಬಿಲ್ಡಿಂಗ್ ಆಗಬೇಕು, ಇವೆಲ್ಲ ಅಭಿವೃದ್ಧಿ. ಆಮೇಲೆ ಕುಡಿಯುವ ನೀರಿನ ಸೌಲಭ್ಯ ಆಗಬೇಕು.
ಆಮೇಲೆ ಮಾರುಕಟ್ಟೆ ಸೌಲಭ್ಯ ಆಗಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಮಾರುಕಟ್ಟೆ ಕಲ್ಪಿಸಿಕೊಡ್ಬೇಕು. ಇವೆಲ್ಲ ನಮ್ಮ ಡಿಮ್ಯಾಂಡ್ ಅವೇ, ಇವೆಲ್ಲ ಮಾಡುತ್ತಾರೆ ಎಂಬ ನಂಬಿಕೆ ಇದೆ ಮೇಡಮ್. ಅವರು
ಕಾಂಗ್ರೆಸ್ನವರು ಗ್ಯಾರಂಟಿಗಳು ಕೊಟ್ಟರು.
ಗ್ಯಾರಂಟಿಗಳು ಕೊಟ್ಟರು, ಏನು ಈ ಸರಿ ಲೋಕಸಭೆ ಎಲೆಕ್ಷನ್ ಆದಮೇಲೆ ಎಲ್ಲ ನಿಲ್ಲಿಸ್ತಾರಂತೆ, ಎಲ್ಲ ನಿಲ್ಲಿಸೋ ಏರ್ಪಾಡು ಆಗ್ತಾ ಇದೆಯಂತೆ. ಈಗ ಅವಲೇ ಕೊಟ್ಟು ಒಂದು 7-8 ತಿಂಗಳಾಗಿತ್ತು ಅವ್ರಿಗೆ 2-2 ಸಾವಿರ ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ. ಈಗ ಲೋಕಸಭೆ ಎಲೆಕ್ಷನ್ನಿಂದ ಒಂದು 5-6 ತಿಂಗಳದ್ದು ಒಂದೇ ಸರಿ ಕೊಟ್ಬಿಟ್ಟವ್ರೆ. ಇನ್ನು ಮುಂದಿನ ದಿನಗಳಲ್ಲಿ ಇವೆಲ್ಲ ನಿಲ್ಲಿಸುವ ಸಾಧ್ಯತೆ ಇದೆ. ಆದ್ದರಿಂದ ಗ್ಯಾರಂಟಿಗಳೇನು ಅಷ್ಟೊಂದು ಸಕ್ಸಸ್ಫುಲ್ ಆಗಲ್ಲ ಅಂತ ನನಗೆ ನಂಬಿಕೆ.
ಗೆದ್ದಿದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ಒಳ್ಳೆಯದಿಂದ ನಮ್ಮ ಶಾಂತಿನಗರಕ್ಕೆ ದಾರಿ ಇಲ್ಲ, ಅದೊಂದು ವ್ಯವಸ್ಥೆ ಮಾಡಿ. ಈ ಕಡೆ ಬ್ರಿಡ್ಜ್ ಮಾಡಿದ್ರು, ಬ್ರಿಡ್ಜು ಓಪನ್ ಆಗಿಲ್ಲ, ಹಂಗೆ ನಿಂತೋಗಿದೆ. ಮುದ್ದಹನುಮೇಗೌಡರು ಮಾಡ್ತಾಯಿದ್ರು, ಅವ್ರು ಸೋತಿದ್ದಾರೆ. ಹಾಂ, ಏನು ಮಾಡೋಕ್ಕಾಗತ್ತೆ?
ಕಾಂಗ್ರೆಸ್ನವ್ರು ಗ್ಯಾರಂಟಿಗಳು ಕೊಟ್ರಲ್ಲ, ವರ್ಕ್ ಆಗ್ಲಿಲ್ವಾ?
ಇಲ್ಲ, ವರ್ಕಾಗಿಲ್ಲ, ಏನು ಮಾಡೇ ಇಲ್ವಲ್ಲ.
ಯಾಕೆ ಗ್ಯಾರಂಟಿಗಳು ಕೊಟ್ಟಿದ್ರಲ್ಲ?
ಗ್ಯಾರಂಟಿ ಕೊಟ್ಟವ್ರೆ, ಈಗ ಈ ಥರ ಹಿಂಗೆ ಹಿಂಗೆ ಆಗಿದೆ, ಎಲ್ಲ ಕೊಟ್ಟಿದ್ದಾರೆ ಅವರು, ದುಡ್ಡು ಕಾಸು ಎಲ್ಲ ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ಈ ಥರ ಹಿಂಗೆ ಹಿಂಗೆ ಆಗಿದೆ ಅಷ್ಟೇ. ಅಷ್ಟೇ, thank you.
ಮೊದಲಿಗೆ ಸೋಮಣ್ಣ ಅವರಿಗೆ ಶುಭಾಶಯಗಳು, ಒಳ್ಳೆಯದಾಗಲಿ. ಅವರು ಮೋದಿಯವರ ಅಜೆಂಡಾಯಿಂದನೇ ಗೆದ್ದಿದ್ದಾರೆ. ನಾವು Tumkur ಜನತೆ ಏನು ಬಯಸ್ತೀವಪ್ಪ ಅಂದರೆ, ಜಿಲ್ಲಾಡಳಿತ ತುಂಬ ನಿಷ್ಕ್ರಿಯವಾಗಿದೆ, ಅದೊಂದು ಸ್ವಲ್ಪ ಚುರುಕಾಗಬೇಕು. ಯಾವುದೇ ಕಾಮಗಾರಿಕೆ ತೊಗೊಂಡ್ರು 15 ವರ್ಷ 20 ವರ್ಷ ಆಗ್ತಿದೆ. ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗ್ಬೋದು, ರೋಡ್ ಆಗ್ಬೋದು, ಅದನ್ನು ದಯವಿಟ್ಟು ಗಮನ ಹರಿಸ್ಬೇಕು. ಮತ್ತು ಮುಖ್ಯವಾಗಿ Tumkur ಜಿಲ್ಲೆಯಲ್ಲಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್ ಅಂತ ಇದೆ, ಅದು ಸ್ಥಿತಿ ತುಂಬ ಗಂಭೀರವಾಗಿದೆ. ಬಿಲ್ಡಿಂಗ್ಗಳಿಲ್ಲ, ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಡೋ ಅಂಥ BJP government ಅಥವಾ ಮೋದಿಯವರ ಕನಸೇನಿದೆ, ಅದರಿಂದ ದಯವಿಟ್ಟು ಮಹಿಳಾ ಕಾಲೇಜ್ ಕಡೆ ಒಂಚೂರು ಗಮನ ಹರಿಸಿ ಬಿಲ್ಡಿಂಗು ಮತ್ತು ಮಹಿಳಾ ಇನ್ಫ್ರಾಸ್ಟ್ರಕ್ಚರ್ನ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕಂತ ಈ ಮೂಲಕ ಕೇಳ್ಕೊಡ್ತೀನಿ.
ಮುದ್ದನ್ಮೇಗೌಡರಿಗೆ ಎಲ್ಲಿ ಏಟ್ ಬಿದ್ದಿರ್ಬೋದು?
ಮುದ್ದಹನುಮೇಗೌಡರು ಪಕ್ಷಾಂತರ ಮಾಡಿದ್ದೆ ಅವರಿಗೆ ತುಂಬ ತೊಂದರೆ ಆಯಿತು ಅಂತ ಅನಿಸುತ್ತೆ, I feel, ನನಗನ್ಸೋದು. ಯಾಕಂದರೆ ಕಾಂಗ್ರೆಸ್ಸಿಂದ BJPಗೆ ಹೋದರು, ತಿರ್ಗಾ BJPಯಿಂದ ಕಾಂಗ್ರೆಸ್ಸಿಗೆ ಬಂದರು, ಮತ್ತು JDS ಅವರ ಒಂದು ಕ್ಯಾಟಗರಿ ಓಟು ಕೂಡ ಡಿವೈಡ್ ಆಯಿತು ಅನಿಸುತ್ತೆ. ಯಾಕಂದ್ರೆ JDS ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿಂದ ಅವರ ಗೌಡ್ರ ಕಮ್ಯುನಿಟಿ ವೋಟ್ಸ್ ಸ್ವಲ್ಪ ಡಿವೈಡ್ ಆಗಿದ್ದಕ್ಕೆ ಮೋಸ್ಟ್ಲಿ ಅವ್ರು ಸೋಲೋದಕ್ಕೆ ಕಾರಣ ಅಂತ ಅನಿಸುತ್ತೆ. ಬಿಟ್ಟರೆ ಅವರು ಓಟು ಕೂಡ ಚೆನ್ನಾಗೇ ತೊಗೊಂಡಿದ್ದಾರೆ, ಪಕ್ಷಾಂತರವಾಗಿ ಬಂದರೂ ಕೂಡ ಇಷ್ಟು ಓಟ್ ತೊಗೊಂಡಿರೋದು ಒಂದು ಗ್ರೇಟೆ. ಬಟ್ ಅವ್ರಿಗೆ ಕಮ್ಯುನಿಟಿ ವೋಟ್ ಒಂದು ಸ್ವಲ್ಪ ಡಿವೈಡ್ ಆಗಿದೆ ಅಂತ ಅನಿಸುತ್ತೆ. Thank you.
ಮೊದಲನೇದಾಗಿ ಸೋಮಣ್ಣ ಅವರಿಗೆ ಅಭಿನಂದಿಸ್ತೇನೆ. ಏನು ನಿಮ್ಮ ಅಜೆಂಡಾ ಇಟ್ಕೊಂಡು <clears throat> Tumkur ಲ್ಲಿ ಲೋಕಸಭಾ ಚುನಾವಣೆಗೆ ನಿಂತ್ಕೊಂಡಿದ್ರ, ಕೊಟ್ಟಿರ್ತಕ್ಕಂಥ ಮಾತುಗಳನ್ನ ಎಲ್ಲ ಈಡೇರಿಸಿದ್ರೆ ಜನಗಳಿಗೂ ಒಂದು ಖುಷಿ ಇರುತ್ತೆ. ಹಾಗೆ <clears throat> ನೀವು ಕೆಲಸಗಾರರು ಅಂತ ಹೇಳಿ ಜನ ನಿಮ್ಮನ್ನು ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಗೋವಿಂದರಾಜನಗರನ ಹೇಗೆ ಅಭಿವೃದ್ಧಿಗೊಳಿಸಿದ್ದೀರಾ, ಅದರ 2 ಪಟ್ಟು ಜನ ನಿಮ್ಮನ್ನು ನಿರೀಕ್ಷೆ ಮಾಡಿದ್ದಾರೆ. ಆ ನಿರೀಕ್ಷೆನ ಹುಸಿಗೊಳಿಸ್ಕೋಬೇಡಿ, ಕೆಲಸವನ್ನು ಮಾಡಿ ಮತ್ತೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಗೆಲ್ಲೋ ಹಾಗೆ ಕೆಲಸ ಮಾಡಿ ತೋರಿಸಿ ಅಂತ ಹೇಳಿ, ಹಾಗೆ ಮೋದಿಯವರ ಹೆಸರನ್ನು ಉಳಿಸ್ಬೇಕಂತ ಹೇಳಿ ಕೇಳ್ತಾಯಿದ್ದೀವಿ.
ಮುದ್ದನ್ಮೇಗೌಡರಿಗೆ ಎಲ್ಲಿ ಎಫೆಕ್ಟ್ ಆಗಿರ್ಬೋದು?
ಅದೇ ಅವ್ರು ಪಕ್ಷಾಂತರ ಮಾಡಿದ್ದೇ ಅವ್ರಿಗೆ ಎಫೆಕ್ಟು. ಅಲ್ಲಿ ಈಗ DKಶಿ ಅವ್ರನ್ನೆಲ್ಲ ದೂರ ಮಾಡಿ ಅವ್ರನ್ನೆಲ್ಲ ಬೈದು ವಾಪಸ್ BJP ಬಂದಿದ್ದರು. ಇವರು ಪರಮೇಶ್ವರ್ ಸರ್ರು ಮತ್ತು KN Rajanna sir ಗೆಲ್ಲಿಸ್ತೀವಿ ಅಂತ ಹೇಳಿ ಕರ್ಕೊಂಬಂದು ಇಲ್ಲಿ ಹರಕೆ ಕುರಿ ಮಾಡ್ದಂಗೆ ಮಾಡಿದ್ದಾರೆ. ಆದರೂ ಅವರು ಒಳ್ಳೆ ಮನುಷ್ಯ, ಕೆಲಸ ಮಾಡ್ತಾಯಿದ್ರು. ಜನ BJPಗೆ ಒಲವು ತೋರಿಸಿದ್ದಾರೆ. BJP ಸೋಮಣ್ಣವ್ರು ಗೆದ್ದಿದ್ದಾರೆ. ಇಲ್ಲಿ BJP ಒಂಥರ ಭದ್ರಕೋಟೆನೇ ಅನ್ಬೋದು ಲೋಕಸಭೆಗೆ. ಹಾಗಾಗಿ BJP ಇಲ್ಲಿ ಆಯ್ಕೆ ಆಗಿದೆ. ಮುದ್ದಹನುಮೇಗೌಡರು ಇನ್ನೇನು ಅವ್ರದ್ದು ಇನ್ನೇನು ರಾಜಕೀಯ ಮುಗಿಯೋ ಹಂತ ಇದೆ. ಆದ್ರೂ ಕಾಂಗ್ರೆಸ್ನವರು ಅವ್ರಿಗೆ ಯಾವ್ದಾನ ಒಂದು ದೊಡ್ಡ ಮಟ್ಟದ ಪೋಸ್ಟ್ ಕೊಟ್ಟು, ಅವರು ಮಾಜಿ MP ಆಗಿರೋದ್ರಿಂದ ಅವರು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ.
ಅದೇ ಸೋಮಣ್ಣವ್ರ ಗೆಲುವು ಮೋದಿಯವರ ಜನಪರ ಆಡಳಿತಕ್ಕೆ ಸಿಕ್ಕಂಥ ಗೆಲುವು. ಜನ ಮೋದಿಯವ್ರನ್ನ ಮೂರನೇ ಟೈಮನ್ನು ಸಹ ಇದು ಮಾಡಿ PM ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ತುಮಕೂರಿನಲ್ಲಿ ಸೋಮಣ್ಣವ್ರನ್ನ ಗೆಲ್ಸವ್ರೆ. ಇಷ್ಟೇ ಹೇಳ್ಬೋದು ಅಷ್ಟೇ.
ಸೋಮಣ್ಣ ಅವ್ರು ಕೆಲಸ ಮಾಡ್ತಾರಾ?
ಮಾಡ್ತಾರೆ ಅವರು. ಮೊದಲಿಂದ ಕೆಲಸಗಾರನೇ, ಬೆಂಗಳೂರು ವಿಜಯನಗರದಲ್ಲೆಲ್ಲ ಭಾಳ ಅದ್ಭುತವಾಗಿ ಕೆಲಸ ಮಾಡೋರೆ. ಕೆಲಸಗಾರ ಆಗಿರೋದಕ್ಕೆ ಗೆಲ್ಸಿರೋದಲ್ಲಿ ಜನ.
ಅಂದ್ರೆ ಈಗ ಹೋದ ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರು ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು, ಅವರನ್ನ ಹೊರಗಿನವರು ಅನ್ನೋ ಕಾರಣಕ್ಕೆ ಸೋಲ್ಸಿದ್ರು, ಬಸವರಾಜ್ ಅವ್ರಿಗೆ ಮಣೆ ಹಾಕಿದ್ರು.
ಹೌದು,
ಈಗ ಸೋಮಣ್ಣ ಅವರು ಹೊರಗಿನವರು ಹೊರಗಿನವರು ಅಂತಿದ್ರು, ಈಗ ಸೋಮಣ್ಣ ಅವರು ಬಹುಮತಗಳ ಅಂತರದಿಂದ ಗೆದ್ದಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಒಂದು ಈ ಸತಿ ಇದು JDS ಮತ್ತು BJP ಮೈತ್ರಿ ಆಗಿದ್ದರಿಂದ ಈ ಹೊರಗಿನವರು ಒಳಗಿನವರು ಅನ್ನೋಂಥ ಏನು ವಿಚಾರ ಬರೋಲ್ಲ. ಅದು ಹೊರಗಿನವರು ಅಂದರೆ ಈಗ ಎಲ್ಲರ ಕಾನ್ಸ್ಟಿಟ್ಯೂನ್ಸಿ ಒಬ್ಬೊಬ್ಬರಿಂದ ಹೆಂಗೆ ಆಚೆ ಕಡೆಯಿಂದ ಏನು ಬಂದಿಲ್ಲ, ಅವರೂ ಪಕ್ಕ ಬೆಂಗಳೂರಿನವರೇ. ಹಂಗಾಗಿ ಅದೇನು ಅದು ಆ ಹೊರಗಿನವರು ಆಚೆನವರು ಅಂತ ಏನು ಬಂದಿಲ್ಲ. ದೇವೇಗೌಡರಿಗೆ ಏನಕ್ಕಪ್ಪ ಇಶ್ಯೂ ಆಯಿತು ಅಂದರೆ ಅವ್ರು ಸ್ವಲ್ಪ ನೀರಿಂದು ಹಾಸನ ಡಿಸ್ಟ್ರಿಕ್ಗೆ ಜಾಸ್ತಿ ಸ್ವಲ್ಪ ಇದು ಮಾಡಿದ್ರು, ಹಂಗಾಗಿ ಅವ್ರು ಸ್ವಲ್ಪ ತೊಂದರೆ ಆಯಿತು ಅಷ್ಟೇ. ಅದು ಬಿಟ್ಟರೆ ಹೊರಗಿನವರು ಒಳಗಿನವ್ರು ಅಂತ ಏನು ಆ ಥರ ಯಾವುದೇ ಇದು ಮಾಡೋಕ್ಕಾಗಲ್ಲ.
ಮುದ್ದಹನುಮೇಗೌಡರು ಕೆಲಸ ಮಾಡುವಂತವ್ರು.
ಅವರು ಕೆಲಸಗಾರನೇ, ಒಳ್ಳೆ ಕೆಲಸಗಾರನೇ, ಕೆಲಸ ಮಾಡ್ತಾಯಿದ್ರು. ಆದರೆ ಮೋದಿರ ಜನಪರ ಅಲೆ ಮುಂದೆ ವ್ಯಕ್ತಿಯವರು ಮುದ್ದಹನುಮೇಗೌಡರು ಸೋತಿದ್ದಾರೆ ಅಷ್ಟೇ.
ಈಗ ಮೋದಿ ಅವರ ಮುಖ ನೋಡಿ ಸೋಮಣ್ಣಂಗ್ ಮತ ಹಾಕಿರೋದಂತನಾ?
ಹೌದು, ಸೋಮಣ್ಣ ಅವರು ಮೋದಿಯವ್ರ ಮುಖಾಂತರನೇ ಗೆದ್ದಿರೋದು ಅವರು.
ಕ್ಷೇತ್ರಕ್ಕೆ ಹೊಸಬ್ರು ಅವರು.
ಹಾ.
ಈ ಸಾರಿ Tumkur ಜನತೆ ಪೂರ ಅವ್ರಿಗಾಗಿ ಅವರ ಮೋದಿಯವರ ಒಂದು ವರ್ಚಸ್ಸು, ಅವರ ಒಂದು ಕೆಪಾಸಿಟಿ ಮೇಲೆ ಕೊಟ್ಟಿದ್ದಾರೆ.
ಹ್ಮ್.
ಅದ್ರ ಮೇಲೆ ಇವರು ಜನತೆ ಅದರ ವಿಶ್ವಾಸ ಉಳಿಸ್ಕೊಂಡು, ಅವ್ರದ್ದು ತನ ಉಳಿಸ್ಕೊಂಡು, ಆ BJPಯವರ ಹೆಸರು ಉಳಿಸ್ಕೊಂಡು ಇವ್ರು ಕೆಲಸ ಮಾಡಬೇಕು. ಹಂಗಾಗಿ ಕೊಟ್ಟಿದ್ದಾರೆ ಈ ಸರ್.
ಸೋಮಣ್ಣವರು ಗೆದ್ದಿದ್ದು ನಮಗೆ ಭಾಳ ಸಂತೋಷವಾಯಿತು. ನಾವು ಯಾಕೆಂದರೆ ಅವರಿಗೆ ವೋಟ್ ಮಾಡಿದ್ದು ಮೊದಲಿಂದಲೂ BJPನೇ, ಅದರೊಳಗಾಗೂ ನರೇಂದ್ರ ಮೋದಿ ಅಂದರೆ ನಮಗೆ ಫೇವ್ರೇಟು.
ಹಾ. ಹ್ಮ್.
ಅವ್ರು ಬಂದಿದ್ದಕ್ಕೆ ಭಾಳ ಸಂತೋಷ.
ಸೋಮಣ್ಣ ಅವ್ರು ಬಿಟ್ಟು ಬೇರೆ ಯಾರು ಸ್ಪರ್ಧೆ ಮಾಡಿದ್ರು ಬರ್ತಿತ್ತಾ ಬಿಜೆಪಿ ಇಲ್ಲಿ Tumkur ಲ್ಲಿ?
ಹ್ಞೂ ಬರೋದು, ಆದರೆ ಬರೋದು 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 ಆದರೂ ಕಡಿಮೆ ಬರೋದು, ಈ ಮಟ್ಟಕ್ಕೆ ಹೋಗ್ತಿಲ್ಲ ಅಂತ ನನ್ನಿದು ಅಭಿಪ್ರಾಯ.
ಬರೋದು. ಹಾ ಹಾ. ಸೋಮಣ್ಣ ಅವ್ರು ಕೆಲಸ ಮಾಡ್ತಾರಾ?
ಅದು ಮುಂದಿಂದು, ಅದು ನಾವು ಈಗ ಹೇಳೋಕ್ಕಾಗಲ್ಲ.
ಅಲ್ಲ, ಕೆಲಸ ಮಾಡ್ತಾರೆ ಅಂತಾನೆ ತಾನೇ ನೀವು ಮತ ಹಾಕಿರೋದು.
ಹಾಕಿದ್ದೀವಿ, ನೋಡ್ಬೇಕು ಅದೇನು ಮಾಡ್ತಾರೆ ಮುಂದೆ ಅಷ್ಟೇ. ಮಾಡ್ತಾರೆ ಅಂತ ಹೋಪಿದೆ.
ಹಾ. ಇವ್ರು ಮುದ್ದಹನುಮೇಗೌಡ್ರು.
ಅವರು ಒಳ್ಳೆ ವ್ಯಕ್ತಿನೇ, ಆದರೂ ಏನು ಮಾಡ್ತಾರೆ ಅವರು, ಸ್ವಲ್ಪ ಇದಾಯಿತು, ಅದಕ್ಕೇನು ಮಾಡೋಕ್ಕಾಗಲ್ಲ.
ಹಾ. ಸರಿ.
ಅವರು ಯಾಕೆಂದ್ರೆ ನಾವು ಅವ್ರನ್ನ ಬಗ್ಗೆ ನಾವೇನು ಹೇಳಬಾರ್ದು. ಅವರು ಒಳ್ಳೆ ವ್ಯಕ್ತಿನೇ, ಸೌಮ್ಯವಾದ ವ್ಯಕ್ತಿ.
ಹಾ.
ಸರ್, ಸೋಮಣ್ಣವ್ರು ಹೊಸ ಮುಖ ಗೆಲ್ಸಿದ್ದಾರೆ. ಹೋದ್ಸಲಿ ದೇವೇಗೌಡರು ನಿಲ್ಲಿಸಿ ಎಲ್ಲ ಇವರು ಪ್ಲ್ಯಾನ್ ಮಾಡಿ ಸೋಲ್ಸಿರು. ಆ ರಿಸಲ್ಟ್ನ ಇವ್ರಿಗೆ ಕೊಟ್ಟಿದ್ದಾರೆ, ಮುದ್ದಹನುಮೇಗೌಡರು ಕೊಟ್ಟಿದ್ದಾರೆ ಅಷ್ಟೇ. ಅದ್ರೊಳಗೆ ಏನು ಬೇರೆ ಏನಿಲ್ಲ. ಮಾಜಿ ಪ್ರಧಾನಿಗೌಡರು, ಪ್ರಧಾನಿ ದೇವೇಗೌಡರು ಕರ್ಕೊಂಬಂದು ಈ ನಮ್ಮನ್ನ ಸೋಲ್ಸಿರು. ಆ ಸೈಡ್ನ ಈ ಸಲ ಸೋಮಣ್ಣರಿಂದ ದೇವೇಗೌಡರು ಗೆಲುವು ಕಂಡಿದ್ದಾರೆ. ಸೋಮಣ್ಣವ್ರು ಕೆಲಸ ಮಾಡ್ತಾರೆ, 100ಕ್ಕೆ 100% ನಂಬಿಕೆ ಐತಿ. ಯಾಕೆಂದರೆ ಸೋಮಣ್ಣರು ಹೊರಗಡೆಯಿಂದ ಅಂತೇನಿಲ್ಲ, ಅವ್ರು ಆಲ್ರೆಡಿ Tumkur ಲ್ಲಿ ಮನೆ ಮಾಡಿದ್ದಾರೆ. ಈ ಭಾಗದ ಜನಕ್ಕೆ ಸಂಪರ್ಕದಲ್ಲಿ ಇರ್ತಾರೆ. ಅವರು ನೀಟಾಗಿ 5 ವರ್ಷ ಕೆಲಸ ಮಾಡ್ತಾರೆ. ಇಲ್ಲಿ ಅಭಿವೃದ್ಧಿ ಕಾಣ್ತೀವಿ ನಾವು ಅನ್ನೋದು 100ಕ್ಕೆ 100% ನಂಬಿಕೆ ಇದೆ.
ಏನ್ ಅಭಿವೃದ್ಧಿ ಬಯಸ್ತೀರಾ ಸೋಮಣ್ಣ ಅವ್ರ ಕಡೆ?
ಅಲ್ಲ, ಈಗೇನು MPಗಳು ಕೆಲಸಗಳು ಬಂದಾಗ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆಮೇಲೆ
Tumkur ಇಗೆ ಬೇರೆ ಏನ್ ಆಗ್ಬೇಕು ಅಂತ?
ಅಲ್ಲ, ಇದೆ ಮೇಡಮ್. ಈಗ ನಮ್ಮ ಸುರೇಶ್ ಗೌಡ್ರು ಇದ್ದಾರೆ, ಹಾಲಿ MLA ಇದ್ದಾರೆ, ಈಗ ನಮ್ಮ ನಿಂಗಪ್ಪವ್ರು ಇದ್ದಾರೆ. ಅವ್ರ ಕಡೆಯಿಂದ ಏನು ಕೆಲಸಗಳು ಆದ್ರೆ MP ಕಡೆಯಿಂದ ಮಾಡ್ತಾರೆ. ಆಮೇಲೆ ನಮ್ಮ ಕುಮಾರಸ್ವಾಮಿ ಕೇಂದ್ರಕ್ಕೆ ಹೋಗಿದ್ದಾರೆ. ಅಭಿವೃದ್ಧಿ ನೋಡ್ತೀವಿ ನಂಬಿಕೆ ಐತೆ. ಹೋದ ಸಲ ಜನಗಳು ದೇವೇಗೌಡರು ಪಾಠ ಕಲಿಸಿದ್ರು, ಈ ಸಲ ಆ ರೀತಿಲಿ ಇವ್ರಿಗೆ ಪಾಠ ಕಲಿಸಿದ್ದಾರೆ ಮುದ್ದಹನುಮೇಗೌಡರು.
ಅಂದ್ರೆ ಮುದ್ದನ್ಮೇಗೌಡರು ಸೋಲೋದಕ್ಕೆ ದೇವೇಗೌಡರು ಸೋಲ್ ಕಾರಣ ಅಂತ?
ಅಲ್ಲ, ಹೋದ ಸಲ ದೇವೇಗೌಡರು ಸೋಲ್ಸಿದ್ರಲ್ವಾ, ಹಾಂ, ಅದು ಈ ಸಲ ಇವ್ರು ಗೆಲ್ಸಿದ್ದಾರೆ, ಗೌಡ್ರುಗಳಿದ್ದಾರೆ ಅಂತ ತೋರಿಸಿದ್ದಾರೆ ಈ ಕಡೆ ಅಷ್ಟೇ.
ಅದೇ ದ್ವೇಷ.
ಇನ್ನೇ ಅದು ಬಿಟ್ಟರೆ ಇನ್ನೇನಿಲ್ಲ ಮೇಡಮ್.
Tumkur ಲ್ಲಿ BJPಗೆ ಒಳ್ಳೆ ಲೀಡ್ ಕೊಟ್ಟಿದೆ. ಮುಂದೆ Tumkur ಲ್ಲೇ ಇದ್ದು ಒಳ್ಳೆ ಕೆಲಸ ಮಾಡಬೇಕಷ್ಟೇ. ಸುಮ್ಮನೆ ಯಾವತ್ತೂ 6 ತಿಂಗಳಿಗೆ 3 ತಿಂಗಳಿಗೆ ಬಂದರೆ ಪ್ರಯೋಜನ ಆಗೋದಿಲ್ಲ.
ಅವರು ಗೆಲ್ಲಲ್ಲ ಅಂತಿದ್ರು,
ಹೊರಗಿನವ್ರು ಗೆಲ್ಲರ ಅಂದರೆ ಗೆದ್ದವ್ರು ತಾನೇ. ಇಲ್ಲೇ ಇದ್ದು ಕೆಲಸ ಮಾಡಿದರೆ ಮುಂದೆ ಹೆಸರು ಉಳಿಸ್ಕೊಂತಾರೆ, ಇಲ್ಲ ಅಂದರೆ ಏನು ಪ್ರಯೋಜನ ಆಗೋದಿಲ್ಲ.
ಇವ್ರು ಮುದ್ದನ್ಮೇಗೌಡರು ಕೆಲ್ಸಗಾರರು, ಅವ್ರಿಗೆ ಯಾಕೆ
ಅಲ್ಲಲ್ಲ, ಅವ್ರಿಗೆ ಏನೋ ಈಗ ಅವ್ರ ಹಣೆ ಬರೋ ಚೆನ್ನಾಗಿಲ್ಲ, ಗೆದ್ದಕ್ಕಾಗಿಲ್ಲ ಅಷ್ಟೇ.
ಹಣೆ ಬರದ್ಮೇಲೆ ಹೋಗುತ್ತಾ ಲೋಕಸಭಾ ಚುನಾವಣೆ?
ಹಣೆ ಬರದ ಮೇಲೆ ಹೋಗಿರೋದು ಅನುಕೂಲ ಆಗಿರೋದು. ಅವ್ರ ಹಣೆ ಬರೋ ಗೆದ್ದರೆ ಚೆನ್ನಾಗಿ ಕೇಳೋದಿಲ್ಲ.
ಏನ್ ಅಭಿವೃದ್ಧಿ ಬಯಸ್ತೀರಾ?
ಏನು ಅಭಿವೃದ್ಧಿ ಅಲ್ಲ, ಏನು ಇವತ್ತು ಸೆಂಟ್ರಲಿಂದ ಏನು ಅಭಿವೃದ್ಧಿ ಕೊಡ್ತಾರೆ ಅದನ್ನ ತಂದು ಹಾಕಿ ಇಲ್ಲೇ Tumkur ಲ್ಲಿ ಇದ್ದು ಕೆಲಸ ಮಾಡಬೇಕು. ಎಲ್ಲೋ 6 ತಿಂಗಳಿಗೆ 3 ತಿಂಗಳಿಗೆ ಬಂದರೆ ಪ್ರಯೋಜನ ಆಗೋದಿಲ್ಲ.
ಅದೇ ನಾವೆಲ್ಲ ಹಾಕಿದ್ದೀವಲ್ಲ ಓಟ, ಒಳ್ಳೇದು ಮಾಡಬೇಕು. ನಮ್ಮಂಥ ಬಡವ್ರುಗಳ್ಗೆ ಆಸ್ಕಾರ ಮಾಡಬೇಕು ಅಂತಲೇ ನಾವು ಬಯಸೋದು. ಬಡವ್ರನ್ನದು ನೋಡಬೇಕು, ಶ್ರೀಮಂತ್ರನ್ನ ನೋಡೋದು ದೊಡ್ಡದಲ್ಲ ಸರ್. ಬಡವ್ರನ್ನ ಅವರು ಇದನ್ನು ಮಾಡಬೇಕು, ಕೈಲಿ ಹಿಡಿಬೇಕು ಬಡವ್ರನ್ನ. ಬಡವ್ರ ಮಕ್ಕಳು ಅನ್ನೋದು ಓದ್ಸೋಕ್ಕಾಗಲಿ ಏನಕ್ಕನಾಗಲಿ ಅನುಕೂಲ ಮಾಡಬೇಕು ಅಷ್ಟೇ ನಾವು ಕೇಳ್ಕೊಳೋದು ಅವ್ರನ್ನ.
ನೋಡಿದ್ರಲ್ಲ ವೀಕ್ಷಕರೇ, ಅಂದ್ರೆ ಮೋದಿಯವರ ಮುಖ ನೋಡಿ ಸೋಮಣ್ಣನವರಿಗೆ ಮತ ಹಾಕಿದೀವಿ ಅಂತ Tumkur ಇನ ಮತದಾರರು ಹೇಳ್ತಾ ಇದ್ದಾರೆ. ಇನ್ನು ಮುದ್ದಹನುಮೇಗೌಡರಿಗೆ ಟಿಕೆಟ್ ಕೊಡಿಸಿ ಹರಕೆ ಕುರಿ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ವಿ ಸೋಮಣ್ಣನವರು ಯಾವ ರೀತಿಯಾಗಿ ಒಂದು Tumkur ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಕಮಲ ಶಿವಣ್ಣ, NammakarnatakaTV, Tumakuru.